ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಕೆಸೆಟ್ ಮತ್ತು ಎನ್ ಇ ಟಿ ವಿದ್ಯಾರ್ಥಿಗಳಿಗಾಗಿ ಜನಪದ ಕಲೆಗಳ ಪ್ರದರ್ಶನ ಅನ್ನುವಂತಹ ಒಂದು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಆಲ್ರೆಡಿ ನನ್ನ ಚಾನೆಲ್ ಅಲ್ಲಿ ದೊಡ್ಡಾಟದ ಬಗ್ಗೆ ಚರ್ಚೆ ಇದೆ, ಹಾಗನೇ ಸಣ್ಣಾಟದ ಬಗ್ಗೆ ಇದೆ. ಇವತ್ತಿನ ತರಗತಿಯಲ್ಲಿ ನಾನು ಏನು ಈ ಜನಪದ ಕಲೆಗಳ ಒಂದು ಪ್ರದರ್ಶನ ಅಂತಕ್ಕಂಥದ್ದು ಈ ಒಂದು ವಿಚಾರವನ್ನ ಇಟ್ಕೊಂಡು ಈಗ ಇವತ್ತಿನ ತರಗತಿಯಲ್ಲಿ ನಾವು ಗಮನಿಸೋದಾದ್ರೆ ಶ್ರೀಕೃಷ್ಣ ಪಾರಿಜಾತ ಅನ್ನುವಂತಹ ಒಂದು ಆಟದ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತಾ ಇದ್ದೀವಿ, ಅಥವಾ ಈ ಒಂದು ಕಲೆಯ ಬಗ್ಗೆ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಹೇಳಿ, ಹಾಗೇನೆ ಶ್ರೀಕೃಷ್ಣ ಪಾರಿಜಾತ ಅಂತಕ್ಕಂಥದ್ದು ಹೇಗೆ ಹುಟ್ಕೊಂತು, ಅದರ ಅಧಿಕಾರರು ಯಾರು, ಅಥವಾ ಅದಕ್ಕೆ ಎಷ್ಟು ಸಾವಿರ ವರ್ಷಗಳ ಇತಿಹಾಸ ಇದೆ, ಇದರ ಕಲೆಗಳಲ್ಲಿ ಯಾವ ಯಾವ ವಿಚಾರಗಳು ಮುಖ್ಯ, ಅಥವಾ ಈ ಕಲೆ ಅಂತಕ್ಕಂಥದ್ದು ಅಥವಾ ಶ್ರೀಕೃಷ್ಣ ಪಾರಿಜಾತ ಅಂತಕ್ಕಂತಹ ನಾಟಕ ಯಾವ ಭಾಗದಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡೋಣ. ನೋಡಿ, ಶ್ರೀಕೃಷ್ಣ ಪಾರಿಜಾತ ಅಂತಕ್ಕಂಥದ್ದು ಸಣ್ಣಾಟದಲ್ಲಿ ಕಂಡು ಬರ್ತಕ್ಕಂತಹ ಒಂದು ವಿಶೇಷ ಪ್ರಕಾರ ಅಂತಕ್ಕಂಥದ್ದನ್ನ ಕಂ ಕರಿತೀವಿ. ಹಾಗೇನೆ ಈ ಒಂದು ಕಲೆ ಅಥವಾ ಶ್ರೀಕೃಷ್ಣ ಪಾರಿಜಾತ ಅನ್ನುವಂತಹ ಒಂದು ಕಲೆ ಅಥವಾ ಒಂದು ಆಟ, ಇದು ಉತ್ತರ ಕರ್ನಾಟಕದ ಬಿಜಾಪುರ ಮತ್ತು ಬೆಳಗಾವಿ ಜಿಲ್ಲೆಗಳಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಬಿಜಾಪುರ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನ ಪಡ್ಕೊಂಡಿರ್ತಕ್ಕಂತಹ ಕಲೆ ಶ್ರೀಕೃಷ್ಣ ಪಾರಿಜಾತ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಶ್ರೀಕೃಷ್ಣ ಪಾರಿಜಾತವನ್ನ ಸಣ್ಣಾಟಗಳ ಇಲ್ಲ ಒಂದ್ ಕಡೆ ರಾಜ ಅಂತ ಕೂಡ ಕರೀತಾರೆ. ಸಣ್ಣಾಟಗಳ ಇಲ್ಲಿ ಸಣ್ಣಾಟಗಳ ರಾಜ ಯಾರಪ್ಪ ಅಂತಂದ್ರೆ ಇಲ್ಲಿ ಶ್ರೀಕೃಷ್ಣ ಪಾರಿಜಾತ ಅನ್ನುವಂತಹ ಒಂದು ಆಟ ಅಥವಾ ಕಲೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ನೋಡಿ, ಈ ಒಂದ್ ರೀತಿಯಲ್ಲಿ ಇದನ್ನ ಯಾರು ಹುಟ್ಟಾಕಿದ್ರು ಅನ್ನೋದನ್ನ ಗಮನಿಸೋದಾದ್ರೆ ಶ್ರೀಕೃಷ್ಣ ಪಾರಿಜಾತ ಅನ್ನುವಂತಹ ಈ ಒಂದು ಆ ನಾಟ ಇಲ್ಲಿ ಕಲೆಯಲ್ಲಿ ಆ ಈ ಕಲೆಯನ್ನ ಆರಂಭಿಸ್ತಾರೆ ಯಾರಪ್ಪ ಅಂತಂದ್ರೆ ಅಪರಾಳ ತಮ್ಮಣ್ಣ ಅಂತಕ್ಕಂಥವ್ರು. ಇವರು ಇವರೇ ಮೊದಲ ಭಾಗವತ ಅಂತ ಕೂಡ ಇಲ್ಲಿ ಹೇಳ್ತಾ ಹೋಗ್ತಾರೆ. ಎಲ್ಲಿ ಈ ಒಂದು ಶ್ರೀಕೃಷ್ಣ ಪಾರಿಜಾತ ಅಂತಕ್ಕಂಥ ಒಂದು ಆಟವನ್ನ ಪ್ರಾರಂಭ ಮಾಡಿದವರು, ಕಲೆಯನ್ನ ಕಲೆ ಹುಟ್ಟಿದ್ದು ಇವರಿಂದ ಅಂತಕ್ಕಂಥದ್ದನ್ನ ಇಲ್ಲಿ ಗಮನಿಸ್ತಾ ಹೋಗ್ಬೋದು.
ಇನ್ನೊಂದ್ ಕಡೆ ನಾವಿಲ್ಲಿ ಗಮನಿಸೋದಾದ್ರೆ ಕೃಷ್ಣ ಪಾರಿಜಾತವು ಎಲ್ಲ ಒಂದ್ ಕಡೆ ಕೃಷ್ಣ ರುಕ್ಮಿಣಿಯರ ಒಂದು ದಿವ್ಯ ಸಂಬಂಧವನ್ನ ಅಥವಾ ನಿರೂಪಿಸುವಂತಹ ಒಂದು ಪ್ರಧಾನವಾದ ಒಂದು ಬಯಲಾಟ ಅಂತ ಕೂಡ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಕೃಷ್ಣ ಈ ಒಂದು ಶ್ರೀಕೃಷ್ಣ ಪಾರಿಜಾತವು ಕೃಷ್ಣ ರುಕ್ಮಿಣಿಯರ ದಿವ್ಯ ಸಂಬಂಧವನ್ನ ನಿರೂಪಿಸುವಂತಹ ಒಂದು ಭಕ್ತಿ ಪ್ರಧಾನ ಬಯಲಾಟ ಅಂತನೂ ಕೂಡ ಇಲ್ಲಿ ಕರಿತಾ ಹೋಗ್ತಾರೆ. ಇದರಲ್ಲಿ ಸಂಭಾಷಣೆ ಶೈಲಿ ಅಥವಾ ಕಥಾ, ಇಲ್ಲಿ ಆ ಕಥಾವಸ್ತು ಶೈಲಿ, ಕಥಾವಸ್ತುವಿನ ನಿರ್ವಹಣೆ ಇಲ್ಲಿ ಪಾರಿಜಾತದ ಪಾರಿಜಾತವು ಸಣ್ಣಾಟ ಮತ್ತು ದೊಡ್ಡಾಟಕ್ಕಿಂತ ತುಂಬಾ ವಿಭಿನ್ನವಾಗಿರುತ್ತೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇನ್ನೊಂದ್ ಕಡೆ ನಾವು ಇಲ್ಲಿ ಆ ಈ ಒಂದು ಶ್ರೀಕೃಷ್ಣ ಪಾರಿಜಾತ ಅಥವಾ ಕೃಷ್ಣ ಪಾರಿಜಾತ ಅನ್ನುವಂಥದ್ದು, ಇನ್ನೊಂದ್ ಕಡೆ ಪಾರಿಜಾತ ಅಂತಾನೆ ಕರಿತಾ ಹೋಗ್ತಾರೆ. ಈ ಒಂದು ಆಟದಲ್ಲಿ ಬಹುಮುಖ್ಯವಾದಂತಹ ಪಾತ್ರ ನಾವು ಗಮನಿಸೋದಾದ್ರೆ ಕೊರವಂಜಿಯ ಪಾತ್ರ ಇಲ್ಲಿ ಬಹು ಮುಖ್ಯವಾಗಿರ್ತಕ್ಕಂಥದ್ದು, ಮುಖ್ಯ ಭೂಮಿಕೆಯಲ್ಲಿರ್ತಕ್ಕಂತಹ ಒಂದು ಪಾತ್ರ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೆ ಇಲ್ಲಿ ನಾವು ಗಮನಿಸೋದಾದ್ರೆ ಶ್ರೀಕೃಷ್ಣ ಪಾರಿಜಾತದ ಒಂದು ಪುರಾಣದ ವಿಚಾರಗಳನ್ನ ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ ನೋಡಿ. ಕಲಹಪ್ರಿಯ ನಾರದನ ಚಿತಾವಣಿಯಿಂದಾಗಿ ಸತ್ಯಭಾಮೆಯ ಇಲ್ಲಿ ಪಾರಿಜಾತ ಪುಷ್ಪಕ್ಕೆ ಹಠ ಹಿಡಿಯುತ್ತಾಳೆ ಅಂತಕ್ಕಂಥದ್ದು. ಸತ್ಯಭಾಮೆ ಏನ್ ಮಾಡ್ತಾಳಪ್ಪ ಅಂದ್ರೆ ಪಾರಿಜಾತ ಪುಷ್ಪ ಬೇಕು ಅಂತ ಹಠ ಹಿಡಿದಂತಹ ಸಂದರ್ಭದಲ್ಲಿ ರುಕ್ಮಿಣಿಗೆ ಎಲ್ಲ ಒಂದ್ ಕಡೆ ರುಕ್ಮಿಣಿಯ ಕೈ ತಪ್ಪಿಸಿ ತನಗೆ ತಂದು ಕೊಡಬೇಕೆಂದು ಪತಿಯಾದ ಶ್ರೀಕೃಷ್ಣ ಪರಮಾತ್ಮನನ್ನ ಕೇಳ್ತಕ್ಕಂಥದ್ದು. ಹಾಗೇನೆ ಆ ಶ್ರೀಕೃಷ್ಣ ಪರಮಾತ್ಮನನ್ನ ಸತ್ಯಭಾಮೆ ಕಾಡ್ತಾಳೆ, ಹಠ ಹಿಡಿತಾಳೆ, ನೀನ್ ತಂದು ಕೊಡ್ಲೇಬೇಕು ಅಂತಕ್ಕಂಥದ್ದು. ಆ ಒಂದು ಸಂದರ್ಭದಲ್ಲಿ ಒಂದ್ ಕಡೆ ಅವಳು ಕೋಪ ಮಾಡ್ಕೊಳ್ತಕ್ಕಂಥದ್ದು, ಮುನಿಸ್ಕೊಳ್ತಕ್ಕಂತಹ ಒಂದು ವಿಚಾರಗಳಾಗಿರ್ಬೋದು. ಇಲ್ಲಿ ಪತಿ ಪ್ರೇಮದ ಒಡೆತನಕ್ಕಾಗಿ ಇಲ್ಲ ಒಂದ್ ಕಡೆ ಸವತಿಯರೀರ್ವರು ನಡುವೆ ಕಲಹ ಏರ್ಪಡುತ್ತೆ ಈ ಒಂದು ಆ ಶ್ರೀಕೃಷ್ಣ ಪಾರಿಜಾತದಲ್ಲಿ. ಇನ್ನೊಂದ್ ಕಡೆ ಕೊನೆಗೆ ತನ್ನ ತಪ್ಪಿನ ಅರಿವಾಗಿ ಸತ್ಯಭಾಮೆ ಪಶ್ಚಾಪ ಇಲ್ಲಿ ಪಶ್ಚಾತ್ತಾಪದಿಂದ ನೊಂದು ಎಲ್ಲೋ ಒಂದ್ ಕಡೆ ಪತಿಯನ್ನ ಸೇರ್ತಕ್ಕಂಥದ್ದು. ಹೀಗೆ ಪೌರಾಣಿಕ ಪ್ರಸಂಗದ ಮೂಲಕ ವಾಸ್ತವದ ಬದುಕಿಗೆ ತುಂಬಾ ಹತ್ತಿರವಾಗಿರ್ತಕ್ಕಂತಹ ಒಂದು ಬಯಲಾಟ ಅಥವಾ ಇಲ್ಲಿ ಆಟ ಯಾವ್ದಪ್ಪ ಅಂತಂದ್ರೆ ಒಂದು ಕಲೆ, ಇಲ್ಲಿ ಶ್ರೀಕೃಷ್ಣ ಪಾರಿಜಾತ ಕಲೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ಇನ್ನೊಂದ್ ಕಡೆ ಶ್ರೀಕೃಷ್ಣನು ಎಲ್ಲ ಒಂದ್ ಕಡೆ ಸತ್ಯಭಾಮೆಗೆ ಪಾರಿಜಾತದ ಹೂವನ್ನ ತಂದುಕೊಡ್ತಕ್ಕಂತಹ ಒಂದು ಸನ್ನಿವೇಶವನ್ನೇ ನಾವಿಲ್ಲಿ ಆ ಸನ್ನಿವೇಶದ ವಿಚಾರಗಳನ್ನು ಇಟ್ಕೊಂಡಿರ್ತಾರೆ ಅಂತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಅನೇಕ ವಿದ್ವಾಂಸರು ಹೇಳಿದ್ದಾರೆ.
ಹಾಗಾದ್ರೆ ಸುಮಾರು ಮೂರು ದಿನಗಳ ಕಾಲ ಹಿಂದೆ ಈ ಒಂದು ಕಲೆ ಅಥವಾ ಈ ಒಂದು ನಾಟಕ, ಈ ಒಂದು ಬಯಲಾಟ ನಡೀತಾ ಇತ್ತು ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಮೂರು ದಿನಗಳ ಕಾಲ ನಡೀತಾ ಇತ್ತು. ಹೇಗೆ ಮೊದಲನೇ ದಿನದಲ್ಲಿ ಗೊಲ್ಲತಿ ರುಕ್ಮಿಣಿಯ ಭಾಗ, ಎರಡನೇ ದಿನದಲ್ಲಿ ಸತ್ಯಭಾಮೆಯ ಭಾಗ ಆಗಿರ್ಬೋದು, ಮೂರನೇ ದಿನದಲ್ಲಿ ಇಲ್ಲಿ ಮೂರನೇ ದಿನ ಅಥವಾ ಕೊನೆಯ ದಿನ ಕೊರವಂಜಿಯ ಭಾಗ, ಹೀಗೆ ಮೂರು ದಿನಗಳ ಕಾಲ ಈ ಒಂದು ಬಯಲಾಟ ಅಥವಾ ಶ್ರೀಕೃಷ್ಣ ಪಾರಿಜಾತ ಆಟ ನಡೀತಾ ಇತ್ತು ಅಂತಕ್ಕಂಥದ್ದನ್ನು ಗಮನಿಸ್ಬೋದು. ಇತ್ತೀಚೆಗೆ ಸುಮಾರು ಒಂದೆರಡು ಗಂಟೆಯ ಮಟ್ಟಕ್ಕೆ ತಲುಪಿದೆ ಅಂತಕ್ಕಂಥದ್ದು. ಈ ಕಲೆಗಳೆಲ್ಲವೂ ಎಲ್ಲೋ ಒಂದ್ ಕಡೆ ನಶಿಸಿ ಹೋಗ್ತಾ ಇರ್ತಕ್ಕಂಥದ್ದನ್ನ ಅಥವಾ ಅಳಿವಿನ ಅಂಚಿನಲ್ಲಿ ಇರ್ತಕ್ಕಂಥದ್ದನ್ನ ನಾವು ಇವತ್ತಿನ ಕಾಲಘಟ್ಟದಲ್ಲಿ ಗಮನಿಸ್ತಾ ಇದೀವಿ. ಆದ್ರೆ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂತಹ ಅದನ್ನ ನಾವು ಗಮನಿಸೋದಾದ್ರೆ ಸುಮಾರು ಇಲ್ಲಿ ಎಲ್ಲ ಒಂದ್ ಕಡೆ ಕೌಲಜಗಿ ಇಲ್ಲಿ ಎಲ್ಲ ಒಂದ್ ಕಡೆ ಕೌಲಜಗಿ ನಿಂಗಮ್ಮನವರು ಸುಮಾರು ಮೂರು ದಿನಗಳ ಕಾಲ ಈ ಆಟವನ್ನ ಹಾಡಿ ಎಲ್ಲೋ ಒಂದ್ ಕಡೆ ದಾಖಲೆಯನ್ನ ಸ್ಥಾಪಿಸಿದ್ರು ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಾಗಿ ಒಂದ್ ಕಡೆ ಇಲ್ಲಿ ಶ್ರೀಕೃಷ್ಣ ಪಾರಿಜಾತದಲ್ಲಿ ಸಾಮಾನ್ಯವಾಗಿ ಎಂಟು ಮಂದಿ ಕಲಾವಿದರಿರುತ್ತಾರೆ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ನಾವು ಪಾರಿಜಾತದ ನಾಡು ಎಂದು ಪ್ರಸಿದ್ಧವಾಗಿರುವಂತಹ ಜಿಲ್ಲೆ ಬೆಳಗಾವಿ ಮತ್ತು ಇಲ್ಲಿ ಬಿಜಾಪುರ ಜಿಲ್ಲೆಗಳು ಪಾರಿಜಾತದ ನಾಡು ಅಥವಾ ಶ್ರೀಕೃಷ್ಣ ಪಾರಿಜಾತದ ನಾಡು ಅಂತಾನೆ ಕರೀತಾ ಹೋಗ್ತಾರೆ. ಇಲ್ಲಿ ಶ್ರೀಕೃಷ್ಣ ಪಾರಿಜಾತ ಆಟದಲ್ಲಿ ಬಳಸುವಂತಹ ವಾದ್ಯಗಳು ತಬಲ, ಹಾರ್ಮೋನಿಯಂ, ತಾಳ ಅನ್ನುವಂತಹ ಪರಿಕರಗಳನ್ನ ಬಳಸ್ತಾ ಹೋಗ್ತಾರೆ. ಇದರಲ್ಲಿ ಈ ಒಂದು ಶ್ರೀಕೃಷ್ಣ ಪಾರಿಜಾತ ಅನ್ನುವಂತಹ ಆಟದಲ್ಲಿ ಗೀತಿಕೆಗೆ ಇಲ್ಲಿ ಹೆಚ್ಚು ಸಂಭಾಷಣೆಗಿಂತ ಗೀತಿಕೆಗೆ ಹೆಚ್ಚು ಪ್ರಾಧಾನ್ಯತೆಯನ್ನ ಕೊಡ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು ಅಥವಾ ಪ್ರಾಧಾನ್ಯತೆ ಇರುತ್ತೆ ಅಂತಕ್ಕಂಥದ್ದು. ಇದರಲ್ಲಿ ಶ್ರೀಕೃಷ್ಣ ಪಾರಿಜಾತಕ್ಕೆ ಆಕಾರವಾಗಿರ್ತಕ್ಕಂತಹ ವಸ್ತುಗಳನ್ನ ನಾವು ನೋಡಿದ್ರೆ ಇಲ್ಲಿ ಭಾಗವತ ಮತ್ತು ಹರಿವಂಶದ ಪುರಾಣಗಳನ್ನ ಇಲ್ಲಿ ಆಕಾರವಾಗಿ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದು. ಇಲ್ಲಿ ನಾವು ಗಮನಿಸೋದಾದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಸತ್ಯಭಾಮೆಯ ಪಾತ್ರಗಳಾಗಿರ್ಬೋದು, ರುಕ್ಮಿಣಿಯ ಪಾತ್ರಗಳಾಗಿರ್ಬೋದು, ಕೊರವಂಜಿಯ ಪಾತ್ರಗಳು ಎಲ್ಲವೂ ಕೂಡ ತಮ್ಮ ತನವನ್ನ, ತಮ್ಮ ಗಟ್ಟಿತನವನ್ನ ಇಲ್ಲಿ ತೋರಿಸ್ತಾ ಇರ್ತವೆ ಅಂತಕ್ಕಂಥದ್ದು ಗಮನಿಸ್ತಾ ಹೋಗ್ಬೋದು. ಇಲ್ಲಿ ಶ್ರೀಕೃಷ್ಣನ ಎಲ್ಲ ಒಂದ್ ಕಡೆ ಅಲ್ಲಿ ಮುಖಕ್ಕೆ ನೀಲಿ ಬಣ್ಣವನ್ನ, ರುಕ್ಮಿಣಿ ಸತ್ಯಭಾಮೆಯರು ಜರತಾರಿ ಸೀರೆ ಕುಪ್ಪಸವನ್ನ ತೊಟ್ಟು ಸಾಮಾನ್ಯ ಅಲಂಕಾರವನ್ನ ಮಾಡಿಕೊಂಡಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಕೊರವಂಜಿ ಇಲ್ಲಿ ಬುಟ್ಟಿಯನ್ನ ಸೊಂಟಕ್ಕೆ, ನಡುಪಟ್ಟಿಯನ್ನ ಕೈ ತುಂಬಾ ನಡುಪಟ್ಟಿ, ಹಾಗೇನೆ ಒಂದು ಬುಟ್ಟಿಯನ್ನ ಸೊಂಟದ ಮೇಲೆ ಇಟ್ಕೊಂಡು ಅವಳು ನಡುಪಟ್ಟಿಯನ್ನ ಹಾಕೊಂಡಿರ್ತಕ್ಕಂಥದ್ದು ಅಂದ್ರೆ ಡಾಬು. ಇನ್ನೊಂದ್ ಕಡೆ ಏನಪ್ಪಾ ಅಂದ್ರೆ ಕೈ ತುಂಬ ಬಳೆಗಳು, ಹಾಗೇನೆ ಹಿಂಭಾಗಕ್ಕೆ ಗೌನಿಗೆ ತರಹ ಸೀರೆಯನ್ನ ತಲೆಯ ಮೇಲಿಂದ ಇಳೆಬಿಟ್ಟಿರುತ್ತಾಳೆ. ಇದು ಕೊರವಂಜಿಯ ಪಾತ್ರದ ವೇಷಭೂಷಣ. ಹೀಗೆ ಈ ಅನೇಕ ಪಾತ್ರಗಳು ಅವ ಅವರ ಪಾತ್ರಕ್ಕೆ ಜೀವವನ್ನ ತುಂಬ್ತಾ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ಇನ್ನೊಂದ್ ಕಡೆ ಇಲ್ಲಿ ಪಾರಿಜಾತವು ಒಂದು ಜೀವಾಳದ ಅದರ ವಿಶಿಷ್ಟ ಅದರ ಜೀವಾಳ ಏನಪ್ಪಾ ಅಂತ ಹೋದ್ರೆ ಈ ಪಾರಿಜಾತದ ಒಂದು ಜೀವಾಳ ನಾವು ಗಮನಿಸೋದಾದ್ರೆ ಇಲ್ಲಿ ಸಂಗೀತ ಶೈಲಿ ತುಂಬಾ ಬಹುಮುಖ್ಯವಾಗಿದೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗಾಗಿ ಇನ್ನೊಂದ್ ಕಡೆ ನಾವು ಇಲ್ಲಿ ಒಟ್ಟಿನಲ್ಲಿ ಪಾರಿಜಾತದಲ್ಲಿ ನಾವು ಗಮನಿಸೋದಾದ್ರೆ ರಹ ಇಲ್ಲಿ ರಸಹಾಸ್ಯ ಆಗಿರ್ಬೋದು, ಸಾಂದರ್ಭಿಕ ಟಿಪ್ಪಣಿ, ಆಧ್ಯಾತ್ಮಿಕ ವೇದಾಂತ ನಿರ್ವಚನ, ಹಾಗೇನೆ ಭಕ್ತಿ ಶೃಂಗಾರಗಳ ಹೊಂದಾಣಿಕೆ ಇದೆ. ಹಾಗೇನೆ ತಾಳಬದ್ಧವಾದ ಸಂಗೀತ ಶೈಲಿಗಳಾಗಿ ಸಂಗೀತ ಶೈಲಿಗಳಿಂದ ಇದು ಜನಪ್ರಿಯವಾಗಿದೆ ಅಂತಕ್ಕಂಥದ್ದು. ನೋಡಿ, ಶ್ರೀಕೃಷ್ಣ ಪಾರಿಜಾತ ಅಂತಕ್ಕಂಥದ್ದು ತಾಳಬದ್ಧ ಸಂಗೀತದ ಶೈಲಿಗಳಿಂದ ಜನಪ್ರಿಯವಾಗಿದೆ ಅಂತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ನಾವು ಗಮನಿಸೋದಾದ್ರೆ ಇಲ್ಲಿ ಒಟ್ಟಾರೆಯಾಗಿ ಬೆಳಗಾವಿ ಮತ್ತು ಬಿಜಾಪುರ ಜಿಲ್ಲೆಗಳಲ್ಲಿ ಪಾರಿ ಈ ಜಿಲ್ಲೆಗಳನ್ನ ಪಾರಿಜಾತದ ನಾಡು ಅಂತನೂ ಕೂಡ ಕರಿತಾ ಹೋಗ್ತಾರೆ. ಇದಿಷ್ಟು ಶ್ರೀಕೃಷ್ಣ ಪಾರಿಜಾತ ಅನ್ನುವಂತಹ ಆಟ ಅಥವಾ ಕಲೆ ಅಥವಾ ಬಯಲಾಟದ ವಿಚಾರವಾಗಿದೆ ಅಂತ ಹೇಳಿ ಇನ್ನು ಅನೇಕ ವಿಚಾರಗಳನ್ನ ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ನಾವು ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ತರ.